ನಗರದಲ್ಲಿ ಇಂದು ಕೂಡ ಗಣೇಶೋತ್ಸವದ ಸಂಭ್ರಮ ಮನೆ ಮಾಡಿದೆ. ಬಿಬಿಎಂಪಿ ಅಧಿಕಾರಿ ಹಾಗೂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಗಣೇಶ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂಭ್ರಮಾಚರಣೆ ಹೇಗಿತ್ತು, ಆ ಕುರಿತಾದಂತಹ ರಿಪೋರ್ಟ್ ಇಲ್ಲಿದೆ.
ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಗೌರಿ ಗಣೇಶನನ್ನ ಬರಮಾಡಿಕೊಳ್ಳೋದ್ರೊಂದಿಗೆ ಅದ್ಧೂರಿಯಾಗಿ ವಿಸರ್ಜನೆಯನ್ನ ಮಾಡಲಾಗಿತ್ತು. ಆದರೆ ನಗರದಲ್ಲಿ ಎಂದೂ ಕೂಡ ಗಣೇಶ ಚತುರ್ಥಿಯ ಸಂಭ್ರಮ ಮನೆ ಮಾಡಿದೆ. ಬಿಬಿಎಂಪಿ ಕಚೇರಿಯಲ್ಲಿ ಪಾಲಿಕೆ ಅಧಿಕಾರಿ ಹಾಗೂ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಬಹಳ ಅದ್ಧೂರಿಯಾಗಿ ಗೌರಿ ಗಣಪತಿ ಉತ್ಸವ ಆಚರಣೆ ಮಾಡಲಾಯಿತು. ಗೌರಿ ಗಣೇಶನನ್ನ ಕೂರಿಸಿ ವಿಶೇಷ ಪೂಜೆ ಹಾಗೂ ವಿವಿಧ ಬಗೆಯ ಖಾದ್ಯಗಳನ್ನ ನೈವೇದ್ಯ ಮಾಡಿದ್ದು, ಅಧಿಕಾರಿಗಳು ಹಾಗೂ ಪಾಲಿಕೆ ನೌಕರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾಡಿನ ಜನತೆಗೆ, ಸಮಸ್ತ ಜನತೆಗೆ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಬೃಹತ್ bengaluru ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿ ವರ್ಷ ಅದ್ಧೂರಿಯಾಗಿ ಗೌರಿ ಗಣಪತಿ ಹಬ್ಬನ ಆಚರಣೆ ಮಾಡ್ಕೊಂಬರೋದು ಒಂದು ವಾಡಿಕೆ. ಈ ಒಂದು ಸಂದರ್ಭದಲ್ಲಿ ಹಬ್ಬ ಆಗಿದ್ದು ಮಾರನೇ ದಿನ ಮಾಡ್ತೀವಿ, ಯಾಕಂದರೆ ಸರ್ಕಾರಕ್ಕೆ ರಜಾ ದಿನ ಇರೋದ್ರಿಂದ. ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ಪಾಲಿಕೆ ಅಧಿಕಾರಿ ನೌಕರರು ಬೆಳಗ್ಗೆಯಿಂದ ಸಂಜೆ ಬಂದು ಗಣಪತಿಯ ಒಂದು ಪ್ರಾರ್ಥನೆ ಮಾಡಿ ಒಂದು ಗಣಪತಿಯ ಇದಕ್ಕೆ ಪಾತ್ರರಾಗ್ತಾರೆ. ಹಾಗಾಗಿ ಇದನ್ನು ನಾವು ಅದ್ಧೂರಿಯಾಗಿ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಬರೋದು ಒಂದು ವಾಡಿಕೆ ಆಗಿರುತ್ತೆ.
ಇನ್ನು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲೂ ಕೂಡ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ನರಸಿಂಹಲು ಸಾರಥ್ಯದಲ್ಲಿ ಈ ಅದ್ಧೂರಿ ಗೌರಿ ಗಣೇಶ ಹಬ್ಬವನ್ನು ಆಚರಿಸಲಾಗಿದ್ದು, ಈ ಗಣೇಶೋತ್ಸವಕ್ಕೆ ನಿರ್ಮಾಪಕಿ ಪುಷ್ಪ, ಹಿರಿಯ ನಟ ಸುಂದರ್ರಾಜ್, ಬಿಸಿ ಪಾಟೀಲ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಗೌರಿ ಗಣೇಶನನ್ನ ಕೂರಿಸಿ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನ ಸಲ್ಲಿಸಲಾಯಿತು.
ಇವತ್ತಿನ ದಿನ ಸರ್ ಒಂದು ಗೌರಿ ಗಣೇಶ ಹಬ್ಬದ ಎವ್ರಿ ಇಯರ್ ಮಾಡ್ತಾ ಇರ್ತೀವಿ. ಇಲ್ಲಿ ವಿಶೇಷವಾಗಿ ಏನು ಮಾಡಿಲ್ಲ, ತಾವೆಲ್ಲ ಬಂದಿದ್ರಿ, ತಮ್ಗೆ ಆಹ್ವಾನ ಇವೆಲ್ಲ ಬಂದಿದ್ದು. ವಿಶೇಷವಾಗಿ ಏನು ಪ್ರೆಸ್ ಮೀಟ್ ಅಂತ ಏನಿಲ್ಲ, ತಾವೆಲ್ಲ ನಮ್ಮನ್ನು ಬಂದು ಆಶೀರ್ವಾದ ಮಾಡಿದಿರಿ, ಅಷ್ಟೇ ನಮ್ಗೆ ಖುಷಿಯಾಗಿದೆ. ನಿಮ್ಮೆಲ್ಲರ ಬಾಳಲ್ಲಿ ನಮ್ಮ ಗೌರಿ ಗಣೇಶ ಅವರು ಸುಖ, ಸಂತೋಷ, ನೆಮ್ಮದಿ ಎಲ್ಲವನ್ನು ನೀಡಿ ಈ ವರ್ಷವೆಲ್ಲ ಸುಖ ಶಾಂತಿಯಾಗಿ ಇರಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಒಟ್ಟಾರೆಯಾಗಿ ಗೌರಿ ಗಣೇಶೋತ್ಸವದ ಸಂಭ್ರಮ ನಗರದಲ್ಲಿ ಇಂದು ಕೂಡ ಮುಂದುವರೆದಿದೆ. ಇನ್ನು ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ 2,19,153 ಮೂರ್ತಿ ವಿಸರ್ಜನೆಯನ್ನ ಮಾಡಲಾಗಿದೆ. Shami Shetty, Metro Bureau, Guarantee News.